ನಮಸ್ತೆ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ ಇವತ್ತಿಂದ ಅಂದರೆ ಆ್ಯಸ್ ಇವತ್ತಿನ ಡೇಟ್ ಏನಿದೆ, ಇವತ್ತಿಂದ P M E G P portal ಕಂಪ್ಲೀಟಾಗಿ ಓಪನ್ ಆಗಿದೆ. ಸೊ ಅಪ್ಲಿಕೇಶನ್ ಹಾಕೋರೆಲ್ಲ ಸೇಮ್ ಪ್ರೊಸೀಜರ್ಗಳು ಏನಿದೆ ಯಾವ ಥರ ಅಂತ ಹೇಳ್ತೀನಿ. ಸೊ ಏನು ಈ ಒಂದು ಹಿಂದೆಯಿಂದ ಒಂದು P M E G P ಅಪ್ಲಿಕೇಶನ್ಸ್ಗಳು stop ಆಗಿತ್ತು ಅಷ್ಟೇ ಸೆಂಟ್ರಲ್ ಗೌರ್ಮೆಂಟಿಂದ. ಇವಾಗ ಈ ಹಿಂದೆ ಇದ್ದವ್ರು ಸಬ್ಸಿಡಿ ಅಮೌಂಟ್ ಕೊಡೋಗ್ಬೋದು, ಎಲ್ಲ ಅಡ್ಜಸ್ಟ್ಮೆಂಟ್ ಆಗಿದೆ. ಸೊ ಅದಾದಮೇಲೆ ನೆಕ್ಸ್ಟು ನೀವು same P M E G P ಅಂತ ಹೊಡೀರಿ. ಇಲ್ಲಿ ಹೋಮ್ ಅಂತ ನಾನು ಹಿಂದೆ ವೀಡಿಯೋದಲ್ಲೂ ಮಾಡಿದ್ದೀನಿ. ಇಲ್ಲಿ ಹೋಗಿದ ತಕ್ಷಣ ನಿಮಗೆ ಆಲ್ರೆಡಿ ನೀವು ರಿಜಿಸ್ಟರ್ ಅಪ್ಲಿಕೆಂಟ್ ಏನಾದರೂ ಆಗಿದ್ದರೆ, ಅವರು ರಿಜಿಸ್ಟರ್ ಅಪ್ಲಿಕೆಂಟ್ ಐತಲ್ಲ, ಸೊ ಇಲ್ಲಿ ಎರಡನೇದು ಕಾಣಿಸ್ತೈತಲ್ಲ, ಸೊ ಅಲ್ಲಿಂದ ಆಗಿ. ಸೊ ಈಗ ಏನಾದರೂ ನೀವು ಹೊಸ್ದಾಗಿ ಏನಾದರೂ ಅಪ್ಲಿಕೇಶನ್ ಹಾಕ್ತಾಯಿದ್ದೀರಾ ಅಂತಂದರೆ, ನೀವು ಇಲ್ಲಿ ಮೊದಲನೇದು ಇಲ್ಲಿ ಕಾಣಿಸ್ತೈತೆ ನೋಡಿ, P M application for new unit ಅಂತ ಐತೆ ನೋಡಿ. ಸೊ ಇಲ್ಲಿ ಹಿಂಗೆ ಹಿಂಗೆ ಓಪನ್ ಆಗಿದ ತಕ್ಷಣ ಈ ಥರ ಓಪನ್ ಆಗುತ್ತೆ. ಸೊ ನೀವು ಇಲ್ಲಿ ಬಂದಮೇಲೆ ನಿಮ್ಮ ಆಧಾರ್ ಕಾರ್ಡ್, ಈಗ ಏನಾದರೂ ನೀವು ಹಿಂದೆ ಹಾಕ್ಬಿಟ್ಟು ಏನಾದ್ರೂ ಹಂಗೆ ಪೆಂಡಿಂಗಲ್ಲಿದ್ದು ರಿಜೆಕ್ಟ್ ಆಗಿದ್ದರೆ, ನೀವು ಸಂಬಂಧಪಟ್ಟ ಯಾವ ಒಂದು ಇಲಾಖೆ, ಏನು ಕೈಗಾರಿಕಾ ಇಲಾಖೆ ಐತಲ್ಲ, ಅದರಲ್ಲಿ ನಿಮಗೆ ಮೂರು ಡಿವಿಷನ್ ಬರುತ್ತಲ್ವ, K V I B, K V I C, D I C ಅಂತ ಬರುತ್ತಲ್ಲ, ಆ ಒಂದು ಆಫೀಸ್ಗೆ ಹೋಗಿ ನೀವು ಹಿಂದೆ ಹಾಕಿದ್ದಿದ್ದು ಅಕ್ನಾಲೆಜ್ಮೆಂಟ್ ಏನಾನ ಇದ್ದರೆ ಅವ್ರಿಗೆ ಕೊಟ್ಟು ನೀವು ಅಪ್ಲಿಕೇಶನ್ I D number ಕೊಟ್ಟರೆ ಅವ್ರು ಅದನ್ನು ರಿಜೆಕ್ಟ್ ಮಾಡಿಕೊಡ್ತಾರೆ, ಹೊಸ್ದಾಗಿ ಹಾಕ್ಸ್ಕೋಬೋದು. ಇಲ್ಲ ಏನಾದ್ರೂ ಅದು ಹಂಗೆ ಪೆಂಡಿಂಗಲ್ಲಿದೆ ಅಂತಂದರೆ ಅಲ್ಲಿ ಕ್ಲಿಯರ್ ಮಾಡಿ. ಯಾಕಂದರೆ ಒನ್ಸ್ ನೀವು ಆಧಾರ್ ಕಾರ್ಡ್ ನಂಬರ್ ಕೊಟ್ಬಿಟ್ಟು ಅಪ್ಲಿಕೇಶನ್ ಹಾಕಿದ್ದೀರಾ ಅಂತಂದರೆ ಬಟ್ ನಿಮಗೆ ಇದನ್ನ ಯಾವುದೇ ಯಾವುದೇ ರೀತಿ ನಿಮ್ಗೆ ಮತ್ತೆ ಅದು ಅಪ್ಲಿಕೇಶನ್ ಹಾಕೊಳ್ಳೋಕೆ ತೊಗೋದಿಲ್ಲ, ತೊಗೊಳ್ಳೋದು ಇಲ್ಲ. ಸೊ ಹಾಗಾಗಿ ಈ ಸೇಮ್ ಪ್ರೊಸೀಜರ್ ಏನಿದೆ ಅಂತಂದರೆ, ನೀವು ಆಧಾರ್ ಕಾರ್ಡು ಮಸ್ಟ್ ಆ್ಯಂಡ್ should ಇಲ್ಲಿ ರಿಜಿಸ್ಟರ್ ಆಗೋದು ಏನಿದೆ ಈ ಕಾಲಮಲ್ಲಿ ನೀವು ರಿಜಿಸ್ಟರ್ ಆಗಬೇಕಾಗುತ್ತೆ. ಸೊ ಅದಾದಮೇಲೆ ನಿಮಗೆ ಇಲ್ಲಿಂದ ಇನ್ನು ಟಾರ್ಗೆಟ್ ನಿಮ್ಗೆ ಯಾವುದೇ ಫಿಕ್ಸ್ ಆಗಿರಲ್ಲ, ಟಾರ್ಗೆಟ್ ಕೂಡ ಯಾವುದೂ ಇನ್ನೂ ಕೊಟ್ಟಿಲ್ಲ. ಸೊ ಅದಾದಮೇಲೆ ಬರುತ್ತೆ ಕೆಲವೊಂದೊಂದು ಒಂದು ಏನು ಚಟುವಟಿಕೆ ಇದೆ ಅದಕ್ಕೆ ಮಾತ್ರ ಟಾರ್ಗೆಟ್ ಒಂದು ಫಿಕ್ಸ್ ಆಗಿದೆ. ಸೊ ಅದು ಬಿಟ್ಟರೆ ಇನ್ನು ಮಿಕ್ಕಿದೆಲ್ಲ ಆ್ಯಸ್ ಆ್ಯಂಡ್ ಸೇಮ್ ಇದೆ. ಸೊ ಅದು ಬಿಟ್ಟು ನೀವು ಯಾವುದನ್ನ ಇಂಡಸ್ಟ್ರಿ ಟೈಪಲ್ಲಿ ಮಾಡ್ತೀನಿ ಅಂದರೆ ಅದಕ್ಕೆಲ್ಲ ಏನು ಟಾರ್ಗೆಟ್ ಬರೋಲ್ಲ. ಅಪ್ಲಿಕೇಶನ್ ಮೂವ್ ಮಾಡೋದಕ್ಕೆ ಇನ್ನೂ ಕೂಡ ಒಂದು ಎರಡು ಮೂರು ದಿವಸ ತೊಗೊತಾರೆ. ಸೊ ನೀವು ಅಪ್ಲಿಕೇಶನ್ ಹಾಕೋದಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಅದರಿಂದ ನೀವು ಆರಾಮಾಗಿ ನೀವು ಅಪ್ಲಿಕೇಶನ್ನ ಮೂವ್ ಮಾಡ್ಕೋಬೋದು. ಸೊ ಅದಾದಮೇಲೆ ನಿಮಗೆ ಇನ್ನೊಂದೇನಪ್ಪ ಅಂದರೆ ನೆಕ್ಸ್ಟ್ ಪ್ರಾಜೆಕ್ಟ್ ರಿಪೋರ್ಟು ನನಗೆ ಹಿಂದೆ ಒಂದು ಕೆಲವೊಂದು ವೀಡಿಯೋ ಕೂಡ ಮಾಡಿದೆ. ಸೊ ಪೋರ್ಟಲ್ ಸ್ಟಾಪ್ ಆಗಿದೆ, ನೀವು ಅದನ್ನು ಇನ್ನೂ ಒಂದು ಸ್ವಲ್ಪ ದಿವಸ ಪ್ರಾಜೆಕ್ಟ್ ರಿಪೋರ್ಟ್ ಮಾಡಿಸ್ಕೋಬೇಡಿ ಅಂತ. ಸೊ ಇವಾಗ ಬೇಕಾದ್ರೆ ನೀವು ಪ್ರಾಜೆಕ್ಟ್ ರಿಪೋರ್ಟ್ ಸ್ಟಾರ್ಟ್ ಮಾಡಿಸ್ಕೋಬೋದು. ಸೊ ನಂತರ ನೀವು ಇದಾದಮೇಲೆ ನೀವು ಇದಿಷ್ಟು ನೀವು ಇಲ್ಲಿ ಸೆಲೆಕ್ಷನ್ ಮಾಡೋವಾಗ ಏಜೆನ್ಸಿ ಟೈಪ್ ಬರುತ್ತೆ. ಸೊ ಅದೊಂದು ನೀವು ನೋಡ್ಕೊಂಡು ಮಾಡಿ, ಯಾಕೆಂದರೆ ನೀವು ಕೆ ವಿ I C ಅಂತ ಕೊಟ್ಟರೆ ಅದು ನಿಮಗೆ ಬ್ಯಾಂಗ್ಳೂರ್ಗೆ ಹೋಗುತ್ತೆ. ಸೊ ಅದಾದಮೇಲೆ ನೀವು ನೆಕ್ಸ್ಟು ಏನು ಬರುತ್ತೆ ಯಾವತ್ತು ಗೊತ್ತಾ, ಒಂದು ನಿಮಿಷ ಇರಿ. ಏಜೆನ್ಸಿ ಏಜೆನ್ಸಿ ಸ್ಪಾನ್ಸರ್ ಏಜೆನ್ಸಿ, ಹಾಂ ಅಲ್ಲೈತೆ ನೋಡಿ. ಈ ಮೂರೊಂದು ಈ ಮೂರು ಯೂನಿಟ್ ಈ ಕಾಯರ್ ಬೋರ್ಡ್ ಇದೆ. ಈ ಕಾಯರ್ ಬೋರ್ಡ್ ಏನು ಅವಶ್ಯಕತೆ ಇಲ್ಲ, ಇವ್ರಿಗೆ ಯಾರಿಗೂ ಬರಲ್ಲ.
ಬರುತ್ತೆ. ಇದರಲ್ಲಿ ನೀವು ಮೊದಲನೇದು ಕೆ ವಿ I C ಐತಲ್ಲ, ಸೊ ಈ ಕೆ ವಿ I ಸಿನ ಅಂದರೆ ನಿಮಗೆ ಡಿಸ್ಟಿಕ್ ದೂರ ಇದೆ ಅಂತಂದರೆ ತೊಗೊಳ್ಳಿ. ಇದನ್ನು ಕೂಡ ನಿಮಗೆ ಸೆಲೆಕ್ಟ್ ಮಾಡ್ಕೊಂಡು ಮಾಡ್ಬೋದು. ಬಟ್ ಫೋನ್ ಮುಖಾಂತರ ನಿಮ್ಗೆ ಅಪ್ಲಿಕೇಶನ್ ಮೂವ್ ಮಾಡ್ತಾರೆ. ಬಟ್ ಏನಾದರೂ ತಪ್ಪಾಗಿದ್ದರೆ, ಏನಾದರೂ ಇದ್ದರೆ ಎಲ್ಲದಕ್ಕೂ ನೀವು ಕೆ ವಿ I C ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋಕ್ಕಾಗಲ್ಲ. ಸೊ ಅವ್ರು ನಿಮಗೆ ಸಿಕ್ಕಿದ್ರೆ ಸಿಕ್ಕಿದ್ರು, ಇಲ್ಲಾಂದರೆ ಇಲ್ಲ, ಆ ಥರ ಅವ್ರದ್ದು. ಅವರಾಗ ಅವ್ರು ಮಾಡಿದ್ರೆ ಸಿಗ್ತಾರೆ, ಇಲ್ಲಾಂದರೆ ಇವಾಗ ನೀವು ನೋಡ್ತೀನಿ ಅಂತಂದರೆ ಬೆಂಗಳೂರು ಕೆ ಆರ್ ಪುರಂಗೆ ಹೋಗಬೇಕಾಗುತ್ತೆ. ಸೊ ನೀವು ಕೆ ವಿ ಐ ಬಿ ತೊಗೊಂಡ್ರೆ ನಿಮಗೆ ಡಿಸ್ಟಿಕ್ಕಲ್ಲಿರುತ್ತೆ, ಡಿಸ್ಟಿಕ್ ಆಫೀಸ್ನ ನೀವು ಭೇಟಿ ಮಾಡ್ಬೋದು. ಡಿ ಐ ಸಿ ತೊಗೊಂಡ್ರೆ ನಿಮಗೆ ಜಿಲ್ಲಾ ಕೈಗಾರಿಕಾ ಕೇಂದ್ರ, ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆ ಬರುತ್ತೆ. ಇಲ್ಲಿ ನಿಮಗೆ ತಾಲೂಕಲ್ಲೂ ಆಫೀಸ್ ಕೊಟ್ಟಿರ್ತಾರೆ, ನೀವು ಅಲ್ಲೂ ಕೂಡ ಹೋಗಿ ಇದ್ರ ಬಗ್ಗೆ ನೀವು ಮಾತಾಡ್ಬೋದು. ಸೊ ಈ ಮೂರು ಏಜೆನ್ಸಿ ಒಂದು ನೋಡ್ಕೊಳ್ಳಿ. ಕಾಯರ್ ಬೋರ್ಡು ನಿಮಗೆ ಕಾಯರ್ ಸಂಬಂಧಪಟ್ಟಂಗೆ ಮಾಡಿದ್ರೆ ಅಷ್ಟೇ ಬರೋದು. ಸೊ ಅದನ್ನೊಂದು ನೀವು ಸೆಲೆಕ್ಟ್ ಮಾಡ್ಕೋಬೋದಾಗುತ್ತೆ. ಅದಾದಮೇಲೆ ನಿಮ್ಗೆ ಇನ್ನೇನಿಲ್ಲ, ಅದನ್ನೆಲ್ಲ ಸೇಮ್ ಇರುತ್ತೆ. ಏನಾದರೂ ನಿಮ್ಗೆ ಏನಾದರೂ ಡೌಟ್ಗಳು ಅಂತ ಏನಾದರೂ ಇದ್ದರೆ ನೀವು ಅದಕ್ಕೆ ಸಂಬಂಧಪಟ್ಟಂಗೆ ನೀವು ಕಮೆಂಟ್ ಮಾಡಿ, ಹೇಳ್ತೀನಿ. ಸೊ ಅಪ್ಲಿಕೇಶನ್ ಚಾಲ್ತಿಯಲ್ಲಿರೋದ್ರಿಂದ ಪ್ರೊಸೀಜರ್ ಆ್ಯಸ್ ಅನ್ ಏನಿದೆ ಎಲ್ಲ ಹಂಗೆ ಇದೆ, ಯಾವುದೇ ರೀತಿ ಚೇಂಜಸ್ ಇಲ್ಲ, ಮಾಡಿಫಿಕೇಷನ್ ಇಲ್ಲ, ಎಲ್ಲ ಅದೇ ಥರ ಇದೆ. ಏನಾದರೂ ಗೈಡ್ಲೈನಲ್ಲಿ ಗೈಡ್ಲೈನ್ ಏನಾದರೂ ಹೊಸ್ದಾಗಿ ಏನಾದರೂ ಮಾಡಿಫೈ ಆಯಿತು ಅಂತಂದರೆ ನಾವು ನಿಮ್ಗೆ ಅದ್ರ ಬಗ್ಗೆ ಹೇಳ್ತೀನಿ. ಬಟ್ ಕೆಲವೊಂದು ನಿಮಗೆ ಏನು ಈ ಕಾರ್ದಂತ ಏನು ಬರುತ್ತೆ ಇದನ್ನೆಲ್ಲ ಸ್ವಲ್ಪ ಚೇಂಜಸ್ ಮಾಡಿದ್ದಾರೆ. ಸೊ ಹಂಗಾಗಿ ನೀವು ಅದನ್ನು ಸ್ವಲ್ಪ ವೇಟ್ ಮಾಡಿ, ನಂತರ ನೋಡೋಣ ಮುಂದಿನ ಒಂದು ಗೈಡ್ಲೈನ್ ಏನು ಬರುತ್ತೆ, ಅದಾದಮೇಲೆ ಚೆಕ್ ಮಾಡ್ಕೊಳ್ಳೋಣ. ಈಗ ಸದ್ಯಕ್ಕೆ ಇಷ್ಟು ಏನಿದೆ ಇದನ್ನು ನೀವು ಅಪ್ಲಿಕೇಶನ್ ಹಾಕ್ಕೊಂಡು ಮಾಡ್ಬೋದು. ಓಕೆ, thank you. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಕೆಲವೊಂದು ಇದರಲ್ಲಿ ನನ್ನ ನಂಬರ್ ಕೂಡ ಇದೆ, ಬೇಕಾದ್ರೆ ಕಾಲ್ ಮಾಡಿ, ಅದ್ರ ಬಗ್ಗೆ ನಾನು ನಿಮ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ. Okay, thank you.